ಏ ಅಶ್ವಿನಿ ಮೇಡಮ್, ನಿಮ್ಮನ್ನ ಅಶ್ವಿನಿ ಮೇಡಮ್ ಅಂತ ಕರೀದೆ ಏನು ಹಶು ಅಂತ ಕರಿಬೇಕಾ? ಇದನ್ನು ನಾನು ಹೇಳ್ತಾ ಇಲ್ಲ, ಗಿಲ್ಲಿ ನಟ ಹೇಳ್ತಿರೋದು. ಏ ಅಶ್ವಿನಿ ಮೇಡಮ್, ಏ ಅಶ್ವಿನಿ ಮೇಡಮ್, ಗೇಟ್ ಹತ್ರ ಬಂದು ಮನೆಗೆ ಹೋಯ್ತೀನಿ ಮನೆಗೆ ಹೋಯ್ತೀನಿ ಅಂತಿದ್ರೆ ಹೋಗಿ ಮನೆಗೆ. ಯಾರು ಬಿಟ್ಕೊಂಡಿದ್ದು ನಿಮ್ಮನ್ನ? ಯಾರಾದ್ರೂ ಹೋಗ್ಬೇಡಿ ಅಂತ ಇಟ್ಕೊಂಡಿದಾರಾ? ಬೇಡ ಅಂತ ಇಟ್ಕೊಂಡಿದಾರೆ ನಿಮ್ಮನ್ನ? ನಿಮ್ಮಂತವ್ರನ್ನ ಎಷ್ಟು ಜನ ನೋಡಿಲ್ಲ, ಆದ್ರೆ ನನ್ನನ್ನು ನೋಡಿಲ್ಲ. ಮೊಸಳೆ ಕಣ್ಣೀರ್ ಹಾಕಿ ಉಪವಾಸ ಮಾಡಿ ಊಟ ಮಾಡಲ್ಲ ಅಂತ ಇಷ್ಟು ದಿನ ಕೂತಿದ್ದಂತವ್ರು ಸಡನ್ ಆಗಿ ಕ್ಯಾಪ್ಟನ್ ಆಗ್ತೀನಿ ಅಂತಂದ ಹೇಳಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಚೇರ್ ಮೇಲೆ ಕೂತ್ಕೊಂಡಿದ್ದಾರೆ. ಏನಿದು ತತ್ತರಿಕೆ? ಅಶ್ವಿನಿ ಗೌಡ ಅವರು ತಿರ್ಗಾ ಮತ್ತೊಂದು ಡ್ರಾಮಾ ಶುರು ಮಾಡಿದ್ರು ನೆಕ್ಸ್ಟ್ ಡೇ, ಅಂದ್ರೆ ಇವತ್ತಿನ ಎಪಿಸೋಡ್ ಅಲ್ಲಿ. ಹಾಗಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ ಅಶ್ವಿನಿ ಗೌಡ ಆಗಿರ್ತಾರಾ? ಸುದೀಪ್ ಸರ್ ಈ ವಾರ ಆದ್ರೂ ಅಟ್ಲೀಸ್ಟ್ ಅಶ್ವಿನಿ ಗೌಡ ಅವ್ರಿಗೆ ಬೈತಾರಾ? ಅಯ್ಯೋ, ಅಶ್ವಿನಿ ಗೌಡ ಅವ್ರಿಗೆ ಯಾಕೆ ಬೈತಾ ಇಲ್ಲ? ಎಲ್ಲಾರ್ಗೂ ರೆಸ್ಪೆಕ್ಟ್ ಬೇಕು. ನಾನು ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಲ್ಲ, ಬಟ್ ಎಲ್ಲರೂ ಕೂಡ ನನಗೆ ರೆಸ್ಪೆಕ್ಟ್ ಕೊಡ್ಬೇಕು. ವಾವ್, ಚೋ ಚೀಟ್. ಆಯಲ್ಲ, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ರಘುವರಿ, RVK studios ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗಷ್ಟೇ ಬಿಗ್ ಬಾಸ್ ನ ಮತ್ತೊಂದು ಪ್ರೊಮೋ, ಅಂದ್ರೆ ಇವತ್ತೇನು ನಡೆಯುತ್ತೆ ಅನ್ನೋ ಪ್ರೊಮೋ ರಿಲೀಸ್ ಆಗಿದೆ. ಆ ಒಂದು ಪ್ರೊಮೋ ಬಗ್ಗೆ ಈ ಒಂದು ಸಣ್ಣ ಮಾತುಕತೆ. ಬನ್ನಿ, ಇವತ್ತಿನ ಪ್ರೊಮೋದಲ್ಲಿ ಯಾರೆಲ್ಲ ಹೈಲೈಟ್ ಆಗಿದ್ದಾರೆ, ಯಾವ ಡೈಲಾಗ್ಸ್ ಹೈಲೈಟ್ ಆಗಿದೆ, ಯಾವ ಡೈಲಾಗ್ಸ್ ಇಂದ ಕಾಂಟ್ರವರ್ಸಿ ಆಗ್ತಕ್ಕಂಥದ್ದು, ಹಾಗೆ ಯಾವ ಡೈಲಾಗ್ಸ್ ಯಾವ ಕಂಟೆಸ್ಟೆಂಟ್ ಮಾತಾಡಿದ್ರಿಂದ ಯಾರಿಗೆಲ್ಲ ಹರ್ಟ್ ಆಗ್ತಿದೆ, ಬನ್ನಿ ನೋಡೋಣ. ಮೊದಲನೇದಾಗಿ ಇವತ್ತಿನ ಎಪಿಸೋಡಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಕಂಟೆಸ್ಟೆಂಟ್ಸ್ ಯಾರಪ್ಪ ಅಂತಂದ್ರೆ ಅಶ್ವಿನಿ ಗೌಡ ಮ್ಯಾಮ್ ಮತ್ತೆ ನಮ್ಮ ಗಿಲ್ಲಿ ನಟ. ನಮ್ಮ ಗಿಲ್ಲಿ ನಟಂಗೆ ನಾನು ಬೇಕಾದ್ರೆ ಗಿಲ್ಲಿ ಅಂತಾನೆ ಕರಿತೀನಿ, ಆದ್ರೆ ಅಶ್ವಿನಿ ಗೌಡ ಮ್ಯಾಮ್ ಅಂತಾನೆ ಕರಿಬೇಕು ನಾವು ಇನ್ಮೇಲೆ. ಯಾಕಂದ್ರೆ ರೆಸ್ಪೆಕ್ಟ್ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾರ ಅವ್ರು, ಅದಕ್ಕೋಸ್ಕರ. ಇವತ್ತಿನ ಎಪಿಸೋಡ್ ಅಲ್ಲಿ ಇವರಿಬ್ಬರ ಒಂದು ಜಗಳ, ಈಗೋ ವರ್ಸಸ್ ಆಟಿಟ್ಯೂಡ್. ಇವತ್ತಿನ ಪ್ರೊಮೋ ಯಾವ ರೀತಿ ಇದೆ, ಎಷ್ಟೆಲ್ಲ ಇಂಟ್ರೆಸ್ಟಿಂಗ್ ಆಗಿದೆ, ಒಂದು ಸ್ವಲ್ಪ ನಾವು ಅದ್ರ ಬಗ್ಗೆ ಮಾತುಕತೆ ನಡೆಸೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಒಂದು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ, ದಯವಿಟ್ಟು ನನ್ನ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಓಕೆ, ಅದೇ ನೆಕ್ಸ್ಟ್ ಟೈಮ್ ನಿಮಗೆ ನನ್ನ ವಿಡಿಯೋ ಟಣ್ಣಂತ ನೋಟಿಫಿಕೇಶನ್ ಮೂಲಕ ಬಂದು ತಲುಪಬೇಕಲ್ಲ, ಅದಕ್ಕೋಸ್ಕರ. ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಇವತ್ತಿನ ಪ್ರೊಮೋ ರಿಲೀಸ್ ಆಗಿದೆ. ಅದರಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಕಂಟೆಸ್ಟೆಂಟ್ ಬಂದು ನಮ್ಮ ಗಿಲ್ಲಿ ನಟ. ನಮ್ಮ ಗಿಲ್ಲಿ ಇಲ್ಲದೆ ಯಾವುದೇ ಎಪಿಸೋಡ್ ಬಿಗ್ ಬಾಸ್ ಸೀಸನ್ 12 ಅಲ್ಲಿ ಒಂದು ಪ್ರೊಮೋ ಕೂಡ ನನಗೆ ನೆನಪಿರೋ ಹಾಗೆ ಗಿಲ್ಲಿ ಇಲ್ಲದೆ ಇರ್ತಕ್ಕಂಥ ಪ್ರೊಮೋ ಇಲ್ಲವೇ ಇಲ್ಲ. ಗಿಲ್ಲಿ ಇಟ್ಟಿರ್ತಾರೆ, ಯಾಕೆ ಅಂತಂದ್ರೆ TRP ಕಾ ಬಾಪ್ ಗಿಲ್ಲಿ ನಟ, ಅದಕ್ಕೋಸ್ಕರ. ಓಕೆ, ಇವತ್ತಿನ ಎಪಿಸೋಡಲ್ಲಿ ಹೈಲೈಟ್ ಆಗ್ತಿರ್ತಕ್ಕಂಥದ್ದು ಗಿಲ್ಲಿ ನಟ ವರ್ಸಸ್ ಅಶ್ವಿನಿ ಗೌಡ, ಇವರಿಬ್ಬರ ಒಂದು ಜಗಳ. ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ಕ್ಯಾಪ್ಟನ್ಸಿ ಓಟಕ್ಕೆ ಯಾರ್ಯಾರೆಲ್ಲ ಸೆಲೆಕ್ಟ್ ಆಗಿದ್ದಾರೆ ಅಂತ ನಿಮಗೆ ಗೊತ್ತು. ಅಶ್ವಿನಿ ಗೌಡ ಅವರು ನೇರವಾಗಿ ಬಿಗ್ ಬಾಸ್ ಕಡೆಯಿಂದ ಉಸ್ತುವಾರಿ ಮಾಡಿದ್ರ ಪರವಾಗಿ, ಹಾಗೆ ಅವರ ಟೀಮಲ್ಲಿ ಎರಡು ಟೀಮ್ ಗೆದ್ದಿದ್ರ ಪರವಾಗಿ ಅವರು ಡೈರೆಕ್ಟ್ ಆಗಿ ನೇಮಕ ಆಗಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಧ್ರುವಂತ್ ಅವರು, ನೆಕ್ಸ್ಟ್ ರಾಶಿಕಾ. ಸೊ ಇದರಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅನ್ನೋದು ಈ ವಾರದ ಒಂದು ಚರ್ಚೆ, ಅಂದ್ರೆ ಇವತ್ತು ಡಿಸೈಡ್ ಆಗ್ತಕ್ಕಂಥದ್ದು. ಸೊ ಈ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಬಿಗ್ ಬಾಸ್. ಅಂದ್ರೆ ಯಾವುದೇ ರೀತಿ ಗೇಮ್ ಅಲ್ಲ, ಜಸ್ಟ್ ಎದುರ ಬದ್ರ ಇಬ್ಬರನ್ನ ಕೂರಿಸಿರ್ತಾರೆ. ಕೂರಿಸ್ಬಿಟ್ಟು ಒಂದು ಮಾತುಕತೆ ನಡೆಸಬೇಕು. ಬಹುಶಃ ಆ ಕ್ಯಾಪ್ಟನ್ಸಿ ಓಟದಲ್ಲಿರ್ತಕ್ಕಂಥ ಕಂಟೆಸ್ಟೆಂಟ್ ಯಾರಿರ್ತಾರೆ, ಅವ್ರಿಗೆ ಅಪೋಸಿಟ್ ಅಲ್ಲಿ ಒಬ್ಬ ಕಂಟೆಸ್ಟೆಂಟ್ ಬಂದು ಉರ್ಸ್ಬೇಕು, ಮಾತಲ್ಲೇ ಉರ್ಸ್ಬೇಕು. ಬಹುಶಃ ಅವರು ಸೈಲೆಂಟ್ ಆಗಿರ್ಬೇಕು ಅದನ್ನ ಕೇಳಿಸ್ಕೊಂಡು ಅನ್ಕೊಂತೀನಿ.
12 ನಿಮಿಷಗಳ ಸಮೀಪದಲ್ಲಿ ಗಂಟೆ ಬಾರಿಸುವ ಅಭ್ಯರ್ಥಿ.
12 ನಿಮಿಷದ ಸಮೀಪದಲ್ಲಿ ಹೋಗಿ ಗಂಟೆ ಬಾರಿಸುವ ಅಭ್ಯರ್ಥಿ ಕ್ಯಾಪ್ಟನ್ಸಿ ಓಟದಲ್ಲಿ ಕ್ಯಾಪ್ಟನೇ ಆಗ್ತಾರೆ. ಅಂದ್ರೆ 12 ನಿಮಿಷದಲ್ಲಿ ಎದ್ದು, 12 ನಿಮಿಷದ ಒಳಗಡೆ ಎದ್ದು ಹೋಗಿ ಗಂಟೆ ಬಾರಿಸ್ತಕ್ಕಂಥ ಅಭ್ಯರ್ಥಿ ಮನೆ ಕ್ಯಾಪ್ಟನ್ ಆಗ್ತಾರೆ ಅಂತದ್ದು. ಸೊ ಈ ಒಂದು ವಿಚಾರಕ್ಕೆ ಬಂದ್ರೆ ಕ್ಯಾಪ್ಟನ್ಸಿ ಓಟದಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅಂತ ನಿಮಗೂ ಗೊತ್ತು. ಅಷ್ಟು ಜನರಲ್ಲಿ ಯಾರು ಯಾವ ರೀತಿ ಈ ಒಂದು ಟಾಸ್ಕ್ ಇರುತ್ತೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ಯಾವುದೋ ಗಂಟೆ ಬಾರಿಸುವಂತ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಬಟ್ ಇವತ್ತು ಟಾಸ್ಕ್ ಅಲ್ಲಿ ರಕ್ಷಿತಾ ನೋಡಿದ್ರೆ ಯಾವುದೋ 90 ಸೆಕೆಂಡ್ ಟೈಮ್ಗಳನ್ನ ಎಣಿಸ್ತಾ ಇದ್ದಾರೆ. ನೋಡ್ಬೇಕು ಅಂತಂದ್ರೆ
ಅಭ್ಯರ್ಥಿ
92, 91, 90.
ಗೆದ್ದು.
92, 91, 90. ರಕ್ಷಿತಾ ಏನಕ್ಕೆ ನಂಬರ್ ಕೌಂಟ್ ಮಾಡ್ತಾ ಇದ್ದಾಳೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಏನೋ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಟಾಸ್ಕ್ ಅನ್ಸುತ್ತೆ ಇವತ್ತು. ಕ್ಯಾಪ್ಟನ್ಸಿ ಓಟದಲ್ಲಿರ್ತಕ್ಕಂಥ ಒಂದಷ್ಟು ಜನ ಯಾರಿದ್ದಾರೆ ಅವರ ತಾಳ್ಮೆನ ಪರೀಕ್ಷೆ ಮಾಡೋದಕ್ಕೆ ಈ ಒಂದು ಟಾಸ್ಕ್ ಇಟ್ಟಿದ್ದಾರೆ ಅನ್ಸುತ್ತೆ. ಹಾಗಾದ್ರೆ ಮೇಯ್ನ್ ನಾವೆಲ್ಲ ಕಾತರದಿಂದ ಕಾಯ್ತಿರ್ತಕ್ಕಂಥ ಅಶ್ವಿನಿ ಗೌಡ ವರ್ಸಸ್ ಗಿಲ್ಲಿ ನಟ, ಇವರಿಬ್ಬರ ಒಂದು ಜಗಳಕ್ಕೆ ಬಂದ್ಬಿಡೋಣ ಡೈರೆಕ್ಟ್ ಆಗಿ. ಓಕೆ,
ರಘುಳು ನಿಮ್ಮನ್ನ ಅಶ್ವಿನಿ ಅಂತ ಕರ್ತಾನೆ, ಆಸು ಅಂತ ಕರಿಬೇಕಾಗಿತ್ತ?
ನಮ್ ಗಿಲ್ಲಿ ಡೈಲಾಗು ಏನ್ ರಘುವಣ್ಣ ನಿಮ್ಮನ್ನ ಅಶ್ವಿನಿ ಅಂತ ಕರೀದೆ ಏನ್ ಆಶು ಅಂತ ಕರಿಬೇಕಾಗಿತ್ತಾ? ಹೌದು, ಅವ್ರ ಹೆಸರು ಅಶ್ವಿನಿ ಅಂತ, ಅವ್ರಿಗೆ ಈಕ್ವಲ್ ಆಗಿರ್ತಕ್ಕಂಥ ಏಜ್ ಅಲ್ಲಿ ಇರ್ತಕ್ಕಂಥದ್ದು ಮ್ಯೂಟಂಟ್ ರಘು ಅವರು. ಸೊ ಅವರು ಅಶ್ವಿನಿ ಅಂತ ಕರೆದಿದ್ದಾರೆ. ಅದನ್ನು ಹೊರತುಪಡಿಸಿ ಅದ್ರ ಮುಂದೆ ಏನು ಬ್ಯಾಡ್ ವರ್ಡ್ ಬರುತ್ತೆ, ಹೋಗು ಹೋಗೆಲೆ ಆ ಥರ ಏನಾದ್ರು ಬಂದ್ರೆ ಅವಾಗ ಅದು ಬ್ಯಾಡ್ ವರ್ಡ್ ಆಗುತ್ತೆ. ಬಟ್ ಇವ್ರು ಯಾಕೆ ಅದನ್ನ ಡೈರೆಕ್ಟ್ ಆಗಿ ಅದನ್ನೇ ಅಶ್ವಿನಿ ಅಂತ ಹೆಸರು ಕರೆದ್ರೇನೆ ಯಾಕೆ ಇವರು ಅದನ್ನ ರೆಸ್ಪೆಕ್ಟ್ ಅಲ್ಲ ಅಂತ ತಗೋತಾ ಇದ್ದಾರೆ? ಫಸ್ಟ್ ಆಫ್ ಆಲ್ ಕರೆದಿದ್ದು ಯಾರೋ ಚಿಕ್ಕ ಹುಡುಗ ಅಲ್ಲ, ದೊಡ್ಡ ವ್ಯಕ್ತಿನೇ, ಅವರ ಈಕ್ವಲ್ ಏಜಲ್ಲಿ ಇರ್ತಕ್ಕಂಥವ್ರು. ಅವರ ಸಾಧನೆಗಳೇನಿದೆ, ಬಹುಶಃ ನನ್ನನ್ನು ಕೇಳೋದಾದ್ರೆ ಮ್ಯೂಟಂಟ್ ರಘು ಅವರ ಸಾಧನೆಗಳ ಮುಂದೆ ಅಶ್ವಿನಿ ಗೌಡ ಅವರ ಸಾಧನೆ ಏನೂ ಅಲ್ಲ. ಅಂತಂತ ಸಾಧನೆಗಳು ಮಾಡಿದ್ದಾರೆ, ಅಂತಂತ ಅಚೀವ್ ಮಾಡಿದ್ದಾರೆ ಅವರು. ಇಲ್ಲಲ್ಲ, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾಡಿದ್ದಾರೆ. ಸೊ ಅಂಥವ್ರ ಹೆಸರಿಡ್ದು ಕರೆದ್ರೂ ಇವ್ರಿಗೆ ಆಗಲ್ವಂತೆ. ನಾರ್ಮಲ್ ಆಗಿದ್ದಾಗ ಚೆನ್ನಾಗಿದ್ದಾಗ ಅಶ್ವಿನಿ ಅಂತ ಕರೆದ್ರೆ ರೆಸ್ಪೆಕ್ಟ್ ಕೊಟ್ಟಂಥವ್ರು, ರೆಸ್ಪಾನ್ಸ್ ಮಾಡಿದಂಥವ್ರು, ಈಗ ಸಡನ್ ಆಗಿ ಏಕಾಏಕಿ ನೀನು ಎಷ್ಟು ಸಲ ಹೇಳಿದ್ದೀನಿ, ಪ್ರತಿ ಸಲ ಹೇಳಿದ್ದೀನಿ ಹೆಸರಿಡ್ದು ಕರಿಬೇಡ ಅಂತದೆ, ಆದರೂ ಕೂಡ ಬಿಟ್ಟಿಲ್ಲ, ನನಗೆ ಹೆಸರಿಡದೆ ಕರೀತಾರೆ, ಹಾಗೆ ಹೀಗೆ ಮನೇಲಿರ್ತಕ್ಕಂಥ ಎಲ್ಲರಿಗೂ ಹಿಂಗೆ ಕರೀತಾರೆ. ಫಸ್ಟ್ ಆಫ್ ಆಲ್ ಮನೇಲಿರ್ತಕ್ಕಂಥ ಎಲ್ಲರಿಗೂ ಹಿಂಗೆ ಕರೆದ್ರೂ ಕೂಡ ಯಾರೂ ಹಿಂಗೆ ರಿಯಾಕ್ಟ್ ಮಾಡಿಲ್ಲ. Because ಯಾರು ಕೂಡ ಇದನ್ನ ದೊಡ್ಡದಾಗಿ ಮ್ಯಾಟ್ರ್ ಅಂತಾನೆ ತೊಗೊಂಡಿಲ್ಲ. ಹೆಸರಿಡದೆ ಕರಿಯೋಕ್ಕೆ, ಅದನ್ನೇನು ಕೆರಿಯೋಕ್ಕಲ್ಲ. ಸೊ ಹೆಸರಿಟ್ಟಿದ್ದಾರೆ ಅಂದಮೇಲೆ ಅದನ್ನು ಕರಿಬೇಕು. ಅದನ್ನು ಯಾವ ರೀತಿ ಕರೀತಾರೆ ಅನ್ನೋದ್ರ ಮೇಲೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ಗೊತ್ತಿರೋ ಹಾಗೆ ಮ್ಯೂಟೆಂಟ್ ರಘು ಅವ್ರು ಬಂದು ಕರೆದಿದ್ದು ಯಾವ ರೀತಿ ಇತ್ತಂದ್ರೆ, ಎಲ್ಲಪ್ಪ ಅಶ್ವಿನಿ ಗೌಡ ಎಲ್ಲಿದ್ದೀರಾ ಬನ್ನಿ ಕ್ಲೀನ್ ಮಾಡಬೇಕು, ಈ ಥರ ಕರೆದ್ರು. ಇದೇನಿದೆ, ಕ್ಯಾಪ್ಟನ್ಸಿ ಆದಂಥವ್ರು, ಕ್ಯಾಪ್ಟನ್ ಆದಂಥವ್ರು ಇದಕ್ಕಿಂತ ಸಾಮ್ಯತೆಯಿಂದ ಅದು ಹೆಂಗ್ರೀ ಕರೆಯೋಕ್ಕೆ ಸಾಧ್ಯ? ತಪ್ಪು ಮಾಡಿದ್ದು ಇವರೇ, ಕೆಲಸ ಮಾಡೋಕ್ಕಾಗಲ್ಲ ಅಂದಮೇಲೆ ಅದನ್ನ ಡೈರೆಕ್ಟಾಗಿ ಹೇಳ್ಬೇಕು, ನಮ್ಮ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಕಳಿಸ್ಬಿಡಿ ಬಿಗ್ ಬಾಸ್ ಅಂತ. ಅದನ್ನು ಹೊರತುಪಡಿಸಿ ಯಾರೋ ಮರ್ಯಾದೆ ಕೊಡ್ತಾ ಇಲ್ಲ, ನಾನು ಹೋಗ್ತೀನಿ ಹೊರಗಡೆ, ಯಾವುದೋ ಹೋಗು ನೀನು ಅಶ್ವಿನಿ ಅಂತ ಹೆಸರು ಈ ಥರದೊಂದಷ್ಟು ವರ್ಡ್ಗಳಿಗೇನೆ ಇದು ರೆಸ್ಪೆಕ್ಟ್ ಅಲ್ಲ ಅಂದರೆ ದೇವರಾಣಗೂ ಇದಕ್ಕೆ ಬಿಗ್ ಬಾಸ್ ಸುದೀಪ್ ಸರೇ ಉತ್ತರ ಕೊಡಬೇಕಾಗುತ್ತೆ. ನೋಡೋಣ ನೆಕ್ಸ್ಟ್.
ಅಶ್ವಿನಿ ಮೇಡಮ್.
ಆದ್ರೂ ಏನಾದ್ರೆ ಏನಂತೆ, ನಮ್ಮ ಗಿಲ್ಲಿ ಇದೆಯಲ್ಲ, ಉರ್ಸೋದ್ರಲ್ಲಿ ನಂಬರ್ 1 ಕಣ್ರಿ. ಏ ಅಶ್ವಿನಿ ಮೇಡಮ್, ಎಷ್ಟು ಚೆನ್ನಾಗಿ ಕೊಟ್ರು. ನಾನು ಅನ್ಕೊಂಡೆ ಎಲ್ಲ ತಗಲಾಕೊಂಡ್ಬಿಟ್ರು, ಬಹುಶಃ ಅಶ್ವಿನಿ ಅಂತ ಕರೆದಿದ್ದಕ್ಕೆ ಅಶ್ವಿನಿ ಮೇಡಮ್ ಈಗ ರಿಯಾಕ್ಟ್ ಮಾಡ್ತಾರೆ ಅಂತ ನಾನು ಅನ್ಕೊಂಡೆ. ಬಟ್ ಅವ್ರು ಸೈಲೆಂಟಾಗಿ ಕೂತಿದ್ದಾರೆ ಅಂದರೆ ಟಾಸ್ಕ್ ರೂಲ್ಸ್ ಸರಿಯಾಗಿದೆ. ಬಟ್ ಕೆಳಗಡೆ ಉರಿತಾ ಇದ್ರು ಕೂಡ ಮೇಲ್ಗಡೆ ಕೂ ಅಂತ ಕೂಗ್ದಂಗೆ ಸೈಲೆಂಟ್ ಆಗಿರಬೇಕು. ಒಳ್ಳೆ ಟಾಸ್ಕ್ ಕೊಟ್ಟಿದ್ದಾರೆ. ಬೈಯೋಂಥ ಕಂಟೆಸ್ಟೆಂಟ್ಗಳಿಗೆ ಬೈಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇಂಥ ಅವಕಾಶನ ನಮ್ಮ ಗಿಲ್ಲಿ ಬಿಡೋದೇ ಇಲ್ಲ, ಸರಿಯಾಗಿ ಯೂಸ್ ಮಾಡ್ಕೊತಾನೆ ಅವ್ನು. ನೋಡಿ, ಇಲ್ಲಿ ಚೂಟದಂಗೂ ಆಯಿತು, ಬಂದ್ಬಿಟ್ಟು ಮುಲಾಮ್ ಹಚ್ಚಿದಂಗೂ ಆಯಿತು. ಮಗುನ ಚೂಟೋದು, ತೊಟ್ಲು ತೂಗೋದು ಅಂತಾರಲ್ಲ, ಅದನ್ನ ಎರಡೂ ಕೆಲಸ ನಮ್ಗೆ ಗಿಲ್ಲಿ ಕರೆಕ್ಟಾಗಿ ಮಾಡ್ತಾ ಇದ್ದಾನೆ. ಬಟ್ ಯಾರಿಗೆ ಮಾಡ್ತಾ ಇದ್ದಾನೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ದುಷ್ಟರಿಗೆ ಹೆಂಗೆ ಯಾವ ರೀತಿ ಪೆಟ್ಟು ಕೊಡಬೇಕೋ ಅದೇ ರೀತಿ ಪೆಟ್ಟು ಕೊಡಬೇಕು. ಬಿಗ್ ಬಾಸ್ ಮನೇಲಿ ಎಲ್ರಿಗೂ ಕೂಡ ಕೊಡಬೇಕಾಗಿರೋದು ಮಾತಿನ ಪೆಟ್ಟು. Because ಅಲ್ಲಿ ಕೈ ಯೂಸ್ ಮಾಡಂಗಿಲ್ಲ. ಸೊ ಮಾತಿನ ಪೆಟ್ಟನ್ನ ಕರೆಕ್ಟಾಗಿ ಕೊಡ್ತಾ ಇದ್ದಾನೆ.
ಹತ್ರ ಬಂದು ನಾನು ಮನೆಗೆ ಹೋಯ್ತೀನಿ ಮನೆಗೆ ಹೋಯ್ತೀನಿ ಅಂದ್ರೆ ಹೋಗಿ, ನಾವೇನ್
ನಾನು ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅಂದ್ರೆ ಹೋಗಿ. ಹೌದು, ಗಿಲ್ಲಿ ಹೇಳೋದು ಕರೆಕ್ಟ್ ಇದೆ. ಮನೆಗೆ ಹೋಗ್ತೀನಿ, ರೆಸ್ಪೆಕ್ಟ್ ಇಲ್ಲದೆ ಇರೋ ಜಾಗದಲ್ಲಿ ಇರಲ್ಲ ಅಂತ ಹೇಳ್ದವ್ರು ಕೊಟ್ಟ ಮಾತು ಮೇಲೆ ನಿಲ್ಬೇಕಲ್ವಾ? ಹೋರಾಟಗಾರರು ಅವ್ರು ಕೊಟ್ಟಂತ ಮಾತನ್ನ ಉಳಿಸ್ಕೋಬೇಕು, ಅವ್ರು ಕೊಟ್ಟಂತ ಮಾತು ಮೇಲೆ ನಿಲ್ಲಬೇಕು. ಮನೆಗೆ ಹೋಗ್ತೀನಿ ಅಂತಂದಂಥವ್ರು ಹೋಗ್ಬೇಕಲ್ವಾ? ಮತ್ತೆ ಇನ್ನೂ ಹಾಕಿದ್ದಾರೆ. ಟಾಸ್ಕ್ ಅಂತ ಬಂದ ತಕ್ಷಣ ಬಂದ್ಬಿಟ್ರು, ಉಪವಾಸ ಎಲ್ಲ ಮಾಡಿದ್ರು. ಬಿಗ್ ಬಾಸ್ ಗೇಟ್ ತೆಗ್ದಿಲ್ಲ ಅಂತಾನ? ಹಾಗಾದ್ರೆ ವಾರದ ಕತೆ ಕಿಚ್ಚನ ಜೊತೆ ಆ ಒಂದು ಎಪಿಸೋಡಲ್ಲಿ ಸುದೀಪ್ ಸರ್ ಡೋರ್ ತೆಗೆದ್ಬಿಟ್ಟು ಹೋಗ್ತೀರಾ ಅಂತ ಕೇಳ್ತಾರಾ? ಕೇಳಿದ್ರೆ ಅವ್ರು ಹೋಗ್ಬಿಡ್ತಾರಾ? ಇಲ್ಲ, ಅದು ಎಲ್ಲೋ ಒಂದು ಕಡೆ ಅದು ನನ್ನಿಂದನೂ ತಪ್ಪಾಗಿರ್ಬೋದು ಅಂತ ಹೇಳ್ತಾರೆ ಅವಾಗ.
ನಿನ್ನಂತವ್ರು ಎಷ್ಟು ಜನ ನೋಡಿರ್ಬೇಕು.
ಬೇಡ ನೋಡಿದೀರಾ, ಆದ್ರೆ ನನ್ನ ನೋಡಿರಲ್ಲ.
ಕೊನೆಯದಾಗಿರ್ತಕ್ಕಂಥ ಡೈಲಾಗ್ ಇದೆಯಲ್ಲ, ಹೈಲೈಟ್ ಡೈಲಾಗ್, ನಿನ್ನಂಥವ್ರನ್ನ ಎಷ್ಟು ಜನ ನೋಡಿಲ್ಲ ಅಂತ ಅಶ್ವಿನಿ ಗೌಡ ಅವ್ರು ಹೇಳ್ತಾ ಇದ್ದಾರೆ, ಆದ್ರೆ ನನ್ನನ್ನು ನೋಡಿಲ್ಲ ಅಂತಂದೇಳಿ ಗಿಲ್ಲಿ ನಟ. ನಿಜ ಹೇಳ, ಈ ಎಪಿಸೋಡಲ್ಲಿ ಹೈಲೈಟ್ ಅಂದ್ರೆ ಗಿಲ್ಲಿನೇ. ಬಹುಶಃ ಅಶ್ವಿನಿ ಗೌಡ ಅವ್ರನ್ನ ನನ್ನ ಗೆಸ್ ಪ್ರಕಾರ ಟಾಪ್ 5 ವರ್ಗೂ ಕಳಿಸ್ಬಾರ್ದು ಆಚೆ ಅಂತ ನಾನೇ ಬೇಡ್ಕೊಂತೀನಿ. Because ಗಿಲ್ಲಿಗೆ ಸರಿಸಾಟಿ ಇರ್ತಕ್ಕಂಥ ವಿಲನ್ ಪಕ್ಕಾ ಅಶ್ವಿನಿ ಗೌಡ ಅವರು. ಇವ್ರಿಗೆ ಬುದ್ಧಿ ಕಲ್ಸೋದಕ್ಕೆ ಪಕ್ಕ ನಮ್ಮ ಗಿಲ್ಲಿನೇ ಕರೆಕ್ಟು. ಸೊ ತುಂಬ ಒಳ್ಳೆ ಪೈಪೋಟಿ ಇದೆ ಇವತ್ತೇನೋ ಒಂದು ಒಳ್ಳೆ ಮಜಾ ಇದೆ ಅನ್ಸುತ್ತೆ. ಒಂದು ದೊಡ್ಡದಾಗಿ ಜಗಳ ಆಗದೆ ಹೋದ್ರು ಕೂಡ ಒಂದು ಒಳ್ಳೆ ಸೈಲೆಂಟ್ ವಾರ್ ನಡೆಯುವಂಥದ್ದು ತುಂಬ ಎದ್ದು ಕಾಣಿಸ್ತಾ ಇದೆ. ನೋಡೋಣ ನೆಕ್ಸ್ಟ್ ಏನಾಗಿದೆ ಅಂತ.
ಬಿಗ್ ಬಾಸ್ ಇಂದು ರಾತ್ರಿ 9.
ಒಬ್ಬ ಪ್ರೊಮೋ ಎಂಡಿಂಗಲ್ಲಿ ನೋಡಿದ್ರ ಅಶ್ವಿನಿ ಗೌಡ ಬರೀ ಕಣ್ಣಲ್ಲಿ ಲುಕ್ ಕೊಡ್ತಾ ಇದ್ದಾರೆ, ಗಿಲ್ಲಿ ಟೇಬಲ್ ಮೇಲೆನೆ ಕಾಲ್ ಹಾಕ್ಬಿಟ್ಟು ತೋರಿಸ್ತಾ ಇದ್ದಾನೆ. ಆಟಿಟ್ಯೂಡ್ ಕಾ ಬಾಪ್ ಗಿಲ್ಲಿ ನಟ. ಓಕೆ, ಇದಾಗಿತ್ತು ಇವತ್ತಿನ ಬಿಗ್ ಬಾಸ್ ಪ್ರೊಮೋ ರಿವ್ಯೂ. ಹಾಗಾದ್ರೆ ಈ ಒಂದು ಪ್ರೊಮೋ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿನ್ನೆ ಒಂದು ಎಪಿಸೋಡಲ್ಲಿ ಏನೇನೆಲ್ಲ ಆಗಿದೆ ಅಂತ ನೀವೆಲ್ಲರೂ ಕೂಡ ನೋಡಿದ್ದೀರಾ. ನಿನ್ನೆ ಎಪಿಸೋಡಲ್ಲಿ ಯಾರು ತಪ್ಪು ಅಂತ ನೀವು ಕೇಳೋದಾದ್ರೆ ನಾನು ಟು ಬಿ ಆನೆಸ್ಟ್ ಆಗಿ ಹೇಳ್ತೀನಿ, ಅಶ್ವಿನಿ ಗೌಡ ಅವ್ರು ತಪ್ಪಿತ್ತು. ಕ್ಯಾಪ್ಟನ್ ಆದಂಥವ್ರ ಮಾತಿಗೆ ರೆಸ್ಪೆಕ್ಟ್ ಕೊಡಬೇಕು, ಅವ್ರು ಕರೆದಾಗ ಬರಬೇಕಾಗುತ್ತೆ. ಅದನ್ನು ಹೊರತುಪಡಿಸಿ ಇವನೇನು ದೊಡ್ಡಿದ, ಅದೇ ಅವನೇನು ದೊಡ್ಡಿದ ಅಂತಂದೇಳಿ ಮಾತುಗಳನ್ನ ಆಡಿದ್ದು ಫಸ್ಟ್ ಅವರೇನೆ. ರೆಸ್ಪೆಕ್ಟ್ ಬೇಕು ಅಂತಂದರೆ ಇವರು ಫಸ್ಟ್ ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಸೊ ನಿನ್ನೆ ಒಂದು ಎಪಿಸೋಡಲ್ಲಿ ಅಶ್ವಿನಿ ಗೌಡ ಅವ್ರು ತಪ್ಪಿದೆ. ನಾಳೆನ ಒಂದು ಸಂಚಿಕೆಯಲ್ಲಿ ಸುದೀಪ್ ಸರ್ ಅದಕ್ಕೆ ರಿಯಾಕ್ಟ್ ಮಾಡಲೇಬೇಕಾಗುತ್ತೆ. ಇದಂತೂ ನಾನು ಕೇಳ್ಕೊತೀನಿ. ಓಕೆ, ಇದಾಗಿತ್ತು ಇವತ್ತಿನ ಪ್ರೊಮೋ ರಿವ್ಯೂ. ಹಾಗಾದರೆ ಈ ಒಂದು ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಆದಷ್ಟು ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ಬಿಗ್ ಬಾಸ್ ಪ್ರಿಯರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನನ್ನ ವಿಡಿಯೋದಲ್ಲಿ ನಿಮಗೆ ಯಾರು ತಪ್ಪಿದೆ ಅಂತ ಅನ್ಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೆ ಸಿಗೋಣ ನಾನು ನಿಮ್ಮ ರಘುವರ್ಯ ನೆಕ್ಸ್ಟ್ ಪ್ರೊಮೋ ರಿವ್ಯೂ ಅಲ್ಲಿ. Love you, love you all.